ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ ಕೂಡ. ನಿಮ್ಮ ಹಿಂಬಡಿಗಳು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಕಾಣಿಸ್ಬೇಕಂತ ನೀವು ಕೂಡ ಅಂದ್ಕೊಂಡ್ರೆ ಇದನ್ನು ನೀವು ಟ್ರೈ ಮಾಡಿಬಿಟ್ರೆ ಸಾಕು, ನಿಮ್ಮ ಹಿಂಬಡಿಗಳು ಎಷ್ಟೇ ಕ್ರ್ಯಾಕ್ ಆಗಲಿ, ಎಷ್ಟೇ ಒಡೆದೋಗಲಿ ಆ ಸಮಸ್ಯೆಯಿಂದ ಪರಿಹಾರಗೊಳ್ಬೋದು. ಹಾಗಾದರೆ ಸ್ನೇಹಿತರೆ, ಕಾಲು ಮಾತ್ರ ಅಲ್ಲ ನೋಡಿ, ಬಟ್ಟುಗಳು ಕೂಡ ಈ ಥರ ಕೆಳಗಡೆ ಕ್ರ್ಯಾಕ್ ಆಗುತ್ತೆ. ಅದು ಕೂಡ ನೋಡಿ ಎಷ್ಟು ಅಸಹ್ಯವಾಗಿ ಕಾಣಿಸುತ್ತಲ್ವ. ಹಾಗಾದರೆ ನಿಮ್ಮ ಕಾಲು ಹಿಂಬಡಿಗಳಾಗಲಿ ಬಟ್ಟಾಗಲಿ ಎಲ್ಲದಕ್ಕೂ ಕೂಡ ಒಂದು ಮಾಯ ಮಾಡುವಂಥ ಹೋಮ್ ಮೇಡ್ ರೆಮಿಡಿ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗಿ ಫಾಲೋ ಮಾಡಿಬಿಡಿ, ನೀವು ಕೂಡ ನೋಡಿ ಟ್ರೈ ಮಾಡಿಬಿಡಿ, ನಿಮಗೆ ಅದ್ಭುತವಾದ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ನೀವೇ ನೋಡಿ ಶಾಕ್ ಆಗಿಬಿಡ್ತೀರ ಎಷ್ಟು ಒಳ್ಳೆ ರಿಸಲ್ಟ್ ಅಂತ. ನನಗೆ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ ಕೂಡ ಹೇಳ್ಬೋದು. ಅದಕ್ಕಾಗಿ ಬೇಕಾಗುವಂಥದ್ದು ಏನಪ್ಪ ಅಂದರೆ ಸ್ನೇಹಿತರೆ, ಮನೆಯಲ್ಲಿ ಇರುವಂಥದ್ದು ಈರುಳ್ಳಿ. ಎಲ್ಲರ ಮನೆಯಲ್ಲೂ ಕೂಡ ಈರುಳ್ಳಿ ಇದ್ದೇ ಇರುತ್ತೆ. ಅದನ್ನು ಈರುಳ್ಳಿ ಒಂದು ಅರ್ಧ ಗಾತ್ರದಷ್ಟು ತಗೋಬೇಕು. ಈರುಳ್ಳಿ ಅರ್ಧ ಗಾತ್ರದ ಈರುಳ್ಳಿ ನಮ್ಮ ಕಾಲು ಹಿಂಬಡಿ ಎಷ್ಟೇ ಕ್ರ್ಯಾಕ್ ಆಗಲಿ, ಎಷ್ಟೇ ಒಡೆದೋಗಲಿ ಅದನ್ನು ಮಾಯ ಮಾಡುತ್ತೆ ಸ್ನೇಹಿತರೆ. ಅದು ಯಾವ ರೀತಿಯಾಗಿ ಯೂಸ್ ಮಾಡಬೇಕಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇವಾಗ ಚಳಿಗಾಲ ಸ್ಟಾರ್ಟ್ ಆದಾಗ ಕಾಲುಗಳು ಚಳಿಯಿಂದ ತುಂಬಾ ಒಡೆದೋಗುತ್ತೆ. ಹಾಗೆ ಜಾಸ್ತಿ ನೋಡಿ ಸ್ನೇಹಿತರೆ, ಕಾಲು ಒಡೆದು ಹೋದಾಗ ಕೆಳಗಡೆ ಊರೋಕ್ಕೂ ಕೂಡ ಆಗಲ್ಲ, ಅಷ್ಟು ನೋವಾಗುತ್ತಲ್ವ. ಆ ನೋವಿಗೆ ಒಂದು ಬೆಸ್ಟ್ ಆಗಿರುವಂಥದ್ದು ನೋಡಿ, ಇದನ್ನು ಟ್ರೈ ಮಾಡಿ. ಇವಾಗ ಒಂದು ಅರ್ಧ ಗಾತ್ರದ ಈರುಳ್ಳಿ ತೊಗೋಬೇಕು. ಇವಾಗ ಒಂದು ಬಟ್ಲು ತೊಗೊಂಡಿದ್ದೀನಿ. ಈ ಬಟ್ಟಲು ನೋಡಿಕೊಂಡು ತೊಗೊಳ್ಳಿ, ಯಾಕಂದರೆ ಇದರಲ್ಲಿ ನಾವು ಬಿಸಿ ಮಾಡುವಂಥ ಪ್ರೊಸೆಸಿಂಗ್ ಇರುತ್ತೆ. ಹಾಗಾಗಿ ಸ್ವಲ್ಪ ನೀವು ಯಾವುದಾದ್ರೂ ಬಿಸಿ ಮಾಡುವಂಥದ್ದೇ ತೊಗೋಬೇಕು ಬಟ್ಲು ಕೂಡ. ಇವಾಗ ಈರುಳ್ಳಿ ತುರಿತಾ ಇದ್ದೀನಿ ಸ್ನೇಹಿತರೆ, ಒಂದು ಅರ್ಧ ಗಾತ್ರದ ಈರುಳ್ಳಿ. ಇದನ್ನು ನಾವು ಒಂದು ಟೈಮಿಗೆ ಆಗೋಷ್ಟು ಮಾಡ್ತಾಯಿದ್ದೀವಿ. ನಿಮಗೆ ಬೇಕಾದಾಗ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಇದರಲ್ಲಿ ಮಾಡಿ ಇಟ್ಕೋಬೋದು. ಇವಾಗ ಈರುಳ್ಳಿ ಪೂರ್ತಿಯಾಗಿ ತುರ್ಕೊಂಡು ತಗೊಳ್ಳಿ. ಈರುಳ್ಳಿ ರಸ ಬೇಕಾಗುವಂಥದ್ದು ನಮಗೆ. ಈರುಳ್ಳಿ ರಸ ಎಷ್ಟು ಪವರ್ಫುಲ್ ಅಂದರೆ ಸ್ನೇಹಿತರೆ, ನಮ್ಮ ಕಾಲುಗಳು ತುಂಬಾ ಕ್ರ್ಯಾಕ್ ಆಗುವಂಥದ್ದು. ಯಾಕಂದರೆ ಜಾಸ್ತಿ ಡ್ರೈ ಇದ್ದರೆ ಕಾಲು ತುಂಬಾ ಕ್ರ್ಯಾಕ್ ಆಗುತ್ತೆ. ಅದಕ್ಕೋಸ್ಕರನೇ ನಮ್ಮ ಕಾಲನ್ನು ಸಾಫ್ಟ್ನೆಸ್ ಮಾಡುತ್ತೆ ಸ್ನೇಹಿತರೆ. ಹಿಂಬಡಿಗಳಿಗೆ ತುಂಬಾ ಸಾಫ್ಟ್ ಮಾಡಿದಾಗ ನಮ್ಮ ಕಾಲುಗಳು ಒಡೆಯದೇ ರೀತಿ ಕೇರ್ ಮಾಡ್ಕೋಬೋದು. ಇವಾಗ ಈರುಳ್ಳಿ ನೋಡಿ ರಸ ತೆಗಿತಾ ಇದ್ದೀನಿ. ಈರುಳ್ಳಿ ರಸ ಎಷ್ಟು ಬೇಕಾಗುತ್ತೆ ಅಂದರೆ ಸ್ನೇಹಿತರೆ, ಒಂದು ಸ್ಪೂನಷ್ಟು ನಮಗೆ ಈರುಳ್ಳಿ ರಸ ಸಾಕಾಗುತ್ತೆ. ನೋಡ್ತಾ ಇರ್ಬೋದು, ಈರುಳ್ಳಿ ರಸ ತೆಗಿತಾ ಇದ್ದೀನಿ. ನೀವು ಇದು ಮಿಕ್ಸಿಯಲ್ಲಿ ಏನು ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ, ಮಿಕ್ಸಿಯಲ್ಲಿ ಬೇಗನೆ ನಮಗೆ ರಸ ಸಿಗೋದಿಲ್ಲ. ಈ ಥರ ಮಾಡಿಕೊಂಡ್ರೆ ನಮಗೆ ಈರುಳ್ಳಿ ರಸ ಪರ್ಫೆಕ್ಟಾಗಿ ಸಿಗುವಂಥದ್ದು. ನೋಡಿ, ಇವಾಗ ಕಾಣಿಸ್ತಾ ಇರ್ಬೋದು, ಒಂದು ಸ್ಪೂನಷ್ಟು ನಮಗೆ ಈರುಳ್ಳಿ ರಸ ಸಿಕ್ಕಿರುವಂಥದ್ದು. ಇಷ್ಟು ರಸ ನಮಗೆ ಸಾಕಾಗುತ್ತೆ ಸ್ನೇಹಿತರೆ. ಎರಡು ಹಿಂಬಡಿಗಳಿಗೆ ಪೂರ್ತಿಯಾಗಿ ವರ್ಕ್ ಆಗುವಂಥಷ್ಟು ರಸ ಸಾಕು. ಆಮೇಲೆ ಸ್ನೇಹಿತರೆ, ಇದಕ್ಕೆ ಇನ್ನೊಂದು ಆ್ಯಡ್ ಮಾಡ್ತಾ ಇದ್ದೀನಿ. ಚಳಿಗಾಲ ಸಮಯದಲ್ಲಿ ಇದನ್ನು ನೀವು ಇದರಲ್ಲಿ ಹಾಕಿ ಯೂಸ್ ಮಾಡಿದ್ರೆ ಸಾಕು ಸ್ನೇಹಿತರೆ, ವಾವ್ ಅಂತೀರ, ಅಷ್ಟು ಬೇಗನೆ ನನ್ನ ಹಿಂಬಡಿಗಳು ಕಡಿಮೆ ಆಗ್ತಾಯಿದ್ದು ಅಂತ ಅಂದ್ಕೊಂಡು ನೀವೇ ಆಶ್ಚರ್ಯ ಪಡ್ಬೋದು, ಅಷ್ಟು ವರ್ಕ್ ಆಗುತ್ತೆ ಸ್ನೇಹಿತರೆ.
ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಇಷ್ಟು ರಸ ಸಾಕಾಗುತ್ತೆ ನೋಡಿ. ಈ ಥರ ರಸ ನೋಡ್ಬೋದು ಸ್ಪೂನಲ್ಲಿ, ಇಷ್ಟು ರಸ ನಮಗೆ ಸಾಕು. ಇವಾಗ ಇದರಲ್ಲಿ ಹಾಕ್ತಾ ಇರುವಂಥದ್ದು ಪವರ್ಫುಲ್ ಏನಂದರೆ ಸ್ನೇಹಿತರೆ, ಗ್ಲಿಸ್ರಿನ್ ನೋಡಿ, ಗ್ಲಿಸ್ರಿನ್ ಹಾಕ್ತಾ ಇದ್ದೀನಿ. ಇದು ನಮಗೆ ಚಳಿಗಾಲ ಸಮಯದಲ್ಲಿ ನಮ್ಮ ಕಾಲುಗಳು ಡ್ರೈ ಆಗಬಾರ್ದು, ಸಾಫ್ಟಾಗಿರಬೇಕು, ನಮ್ಮ ಹಿಂಬಡಿಗಳಿಗೆ ಕಡಿಮೆ ಮಾಡಬೇಕಂದ್ರೆ ಇದರಲ್ಲಿ ಗ್ಲಿಸ್ರಿನ್ ಖಂಡಿತವಾಗಿ ಹಾಕ್ಕೊಳ್ಳಿ. ಯಾವುದೇ ಮೆಡಿಕಲ್ ಸ್ಟೋರಲ್ಲಿ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಅದು ಕೂಡ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಆಮೇಲೆ ಕೊಕೊನಟ್ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಕೂಡ ನಮ್ಮ ಕಾಲನ್ನು ಸಾಫ್ಟಾಗಿಡುತ್ತೆ. ನಮ್ಮ ಕಾಲುಗಳು ಕ್ರ್ಯಾಕ್ ಆಗಿರುವಂಥ ಕಾಲುಗಳು ಕೂಡ ಫಿಲಪ್ ಮಾಡ್ಕೊಳ್ತಾ ಬರುತ್ತೆ. ಆಮೇಲೆ ಸ್ನೇಹಿತರೆ ತಗೊಳ್ತಾ ಇರೋವಂಥದ್ದು ಮೇಣಬತ್ತಿ. ಎಲ್ಲರ ಮನೆಯಲ್ಲಿ ಕೂಡ ಇರುವಂಥದ್ದೇ ಮೇಣಬತ್ತಿ. ಇಲ್ಲದೇ ಇರೋರು ಖಂಡಿತವಾಗಿ ತರ್ಬೋದು. 10 ರುಪೀಸ್ ಇಲ್ಲ 5 ರುಪೀಸ್ ಕೊಟ್ಟರು ಕೂಡ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಮೇಣಬತ್ತಿ ಹಿಂದಿನ ಕಾಲದಲ್ಲಿ ಅಜ್ಜಿಂದರು ಅವಾಗ ಕಾಲುಗಳು ಹಿಂಬಡಿಗಳು ಒಡೆದಾಗ ಅವ್ರು ಯಾವುದೇ ಕ್ರೀಮ್ ಯೂಸ್ ಮಾಡ್ತಾನೆ ಇದ್ದಿಲ್ಲ ಅಂತ ಸ್ನೇಹಿತರೆ. ಹಿಂಬಡಿಗಳ ಕಾಲು ತುಂಬಾ ಒಡೆದೋದ್ರೆ ಇದನ್ನು ಮೇಣಬತ್ತಿನೇ ಬಿಸಿ ಮಾಡಿ ಹಚ್ತಾ ಇದ್ರು ಅಂತೆ. ಅಷ್ಟು ಪವರಾಗಿ ವರ್ಕ್ ಮಾಡ್ತಾ ಇತ್ತು ಅಂತ. ಇವಾಗ ನಾನು ಇದರಲ್ಲಿ ಸ್ವಲ್ಪ ಮನೆ ಮದ್ದು ಥರ ಎಲ್ಲನೂ ಕೂಡ ಹಾಕಿರುವಂಥದ್ರಿಂದ ನಮ್ಮ ಕಾಲು ತುಂಬಾ ಬೇಗನೆ ಕಡಿಮೆ ಆಗುತ್ತೆ. ಇವಾಗ ನೋಡ್ಬೋದು ಸ್ವಲ್ಪ ಮೇಣಬತ್ತಿ ಹಾಕಿದ್ದೀನಿ. ಹಾಕ್ಕೊಂಡು ಇವಾಗ ಸಣ್ಣ ಫ್ಲೇಮಲ್ಲಿ ಇದು ಸ್ಟೋವ್ ಮೇಲೆ ಬಿಸಿ ಮಾಡ್ತಾ ಇರಬೇಕು. ಯಾಕಂದರೆ ಈರುಳ್ಳಿ ರಸ ಚೆನ್ನಾಗಿ ಮೇಣಬತ್ತಿಯಲ್ಲಿ ಎಲ್ಲ ಕೂಡ ಮಿಕ್ಸ್ ಆಗಬೇಕು. ಅದು ರಸ ಗ್ರೀಸ್ಟಿಂಗ್ ಎಲ್ಲ ಕೂಡ ಮಿಕ್ಸ್ ಆದಾಗ ಏನಾಗುತ್ತೆ ಅಂದರೆ ಒಂದು ಪವರ್ಫುಲ್ ಆಗಿರುವಂಥ ಹೋಮ್ ಮೇಡ್ ಕ್ರೀಮ್ ಥರನೇ ಅನ್ಬೋದು. ಕ್ರೀಮ್ ರೆಡಿ ಮಾಡಿಕೊಂಡು ನಮ್ಮ ಹಿಂಬಡಿಗಳಿಗೆ ಯೂಸ್ ಮಾಡುವಂಥದ್ದು. ಇವಾಗ ನೋಡಿ ಚೆನ್ನಾಗಿ ಮೇಣಬತ್ತಿ ಎಲ್ಲ ಕೂಡ ಕರಗಿರುವಂಥದ್ದು. ಎಷ್ಟು ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಳ್ತಾನೆ ಇದ್ದೀನಿ. ಸಣ್ಣ ಉರಿಯಲ್ಲಿ ಮಾಡಬೇಕು. ಇವಾಗ ನೋಡಿ ಈರುಳ್ಳಿ ರಸ ಎಲ್ಲ ಕೂಡ ಮೇಣಬತ್ತಿಯಲ್ಲಿ ಚೆನ್ನಾಗಿ ಎಲ್ಲ ಹೀರ್ಕೊಳ್ತಾ ಬಂತು. ಆಮೇಲೆ ಇದನ್ನು ನಾವೀಗ ಸ್ಟವ್ ಆಫ್ ಮಾಡಿಬಿಡಿ. ಒಂದೆರಡು ಸೆಕೆಂಡ್ ಬಿಸಿ ಮಾಡಿದ್ರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡಿದಾದಮೇಲೆ ಬಿಸಿ ಸ್ವಲ್ಪ ಅಂದರೆ ಸ್ವಲ್ಪ ಬಿಸಿ ಇರಬೇಕು. ಇವಾಗ ಹಿಂಬಡಿ ನೋಡಿ, ನಂದು ಹಿಂಬಡಿಯನ್ನು ಅಷ್ಟನ್ನು ಕ್ರ್ಯಾಕ್ ಆಗ್ತಾಯಿಲ್ಲ. ಯಾಕಂದರೆ ನಾನು ಇದನ್ನು ಯೂಸ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ, ಅದಕ್ಕೋಸ್ಕರ ನೋಡಿ ನನ್ನ ಹಿಂಬಡಿಗಳು ಇವಾಗ ಎಷ್ಟು ಕಡಿಮೆ ಆಗ್ತಾ ಬಂದಿದೆ ಅಂತ ನೋಡ್ಬೋದು. ಹಾಗೆ ಜಾಸ್ತಿ ಹಿಂಬಡಿಗಳು ತುಂಬಾ ಕ್ರ್ಯಾಕ್ ಆಗಿದೆ ಅಂದರೆ ಡೈಲಿ ರಾತ್ರಿ ಹೊತ್ತಿಗೆ ಯೂಸ್ ಮಾಡಿ ನಿಮ್ಮ ಹಿಂಬಡಿಗಳು ಎಲ್ಲನೂ ಕೂಡ ಮಾಯವಾಗಿಬಿಡುತ್ತೆ ಸ್ನೇಹಿತರೆ. ಇವಾಗ ಇದು ಸ್ವಲ್ಪ ಬಿಸಿ ಇರುವಾಗಲೇ ಯೂಸ್ ಮಾಡಬೇಕಂತ ಹೇಳ್ತಾ ಇದ್ದೀನಿ, ಯಾಕಂದರೆ ಬೇಗನೆ ಗಟ್ಟಿಯಾಗುತ್ತೆ ಸ್ನೇಹಿತರೆ. ಇದು ಕೈಯಿಂದ ಕೂಡ ಹಚ್ಕೋಬೋದು, ಇಲ್ಲಾಂದರೆ ಸ್ಪೂನಿಂದ ಕೂಡ ಹಚ್ಕೊಳ್ಳಿ. ಈ ಥರ ಬಿಸಿ ಇರುತ್ತಲ್ವ ಮೇಣಬತ್ತಿ ಸ್ವಲ್ಪ ಕೈಗೆ ಬಿಸಿ ತಾಕತ್ತೆ, ಅದಕ್ಕೋಸ್ಕರನೇ ಬಿಸಿ ಬಿಸಿ ಇರುವಾಗ ಹಚ್ಚಬೇಕು. ಈ ಥರ ನೋಡಿ ಹಚ್ತಾ ಇದ್ದೀನಿ. ಮೇಣಬತ್ತಿ ಸ್ವಲ್ಪ ಈ ಥರ ಎಲ್ಲ ಹಚ್ಕೊಂಡಾಗ ಉದುರಿ ಬೀಳುತ್ತೆ ಸ್ನೇಹಿತರೆ. ಯಾಕಂದರೆ ಒಳಗಡೆ ಎಷ್ಟು ಬೇಕಾಗುತ್ತೋ ಅಷ್ಟೇ ಫಿಲಪ್ ಮಾಡಿಕೊಂಡು ಮೇಲಿಂದೆಲ್ಲ ಕೂಡ ಉದುರಿ ಬೀಳುತ್ತೆ. ಇದೇ ರೀತಿ ರಾತ್ರಿ ಪೂರ್ತಿಯಾಗಿ ಹಚ್ಕೊಂಡು ಬಿಟ್ಟರೆ ಸಾಕು, ಒಂದೇ ವಾರಕ್ಕೆ ನಿಮ್ಮ ರಿಸಲ್ಟ್ ನೋಡಿ ನೀವೇ ಆಶ್ಚರ್ಯಚಕಿತರಾಗ್ಬಿಡ್ತೀರಾ. ಹಾಗಾದರೆ ಇದೇ ಮೇಣಬತ್ತಿ ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅಂದ್ಕೊಂಡ್ರೆ ಸ್ವಲ್ಪ ಮತ್ತೊಂದು ಸ್ವಲ್ಪ ಬಿಸಿ ಮಾಡಿ ಅಪ್ಲೈ ಮಾಡ್ಕೊಳ್ಳಿ.
ಈ ಥರ ಮಾಡ್ಕೊಂಡ್ಬಿಟ್ರೆ ನಮ್ಮ ಕಾಲುಗಳು ಇದೇ ರೀತಿಯಾಗಿ ಸಾಫ್ಟ್ನೆಸ್ ಆಗುತ್ತೆ ನೋಡಿ. ನಮ್ಮ ಮನೆಯಲ್ಲಿ ನಮ್ಮ ಆಂಟಿ ಕಾಲು ತುಂಬಾ ಕ್ರ್ಯಾಕ್ ಆಗಿತ್ತು, ಅವರಿಗೆ ಇದೇ ರೀತಿ ಹಚ್ಚಿದ್ದೀನಿ. ಎಷ್ಟು ಸಾಫ್ಟ್ ಆಗಿರುವಂಥದ್ದು ನೋಡ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.